Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ನೀವು ನಾಳೆಯಿಂದ ಏನಾದರೂ drone camera ಏನಾದರೂ ಹಾರಿಸಿದರೆ ನಿಮ್ಮನ್ನು ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅರೆ, drone camera ಹಾರಿಬಿಟ್ರೆ ಅರೆಸ್ಟ್ ಮಾಡ್ತಾರಾ? ಹೌದು, ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಬೆಂಗಳೂರಿನಲ್ಲಿ ಆಗಸ್ಟ್ 12ರಿಂದ 15ರವರೆಗೆ ಡ್ರೋನ್ ಕ್ಯಾಮ್ರಾವನ್ನು ನಿಷೇಧ ಮಾಡಲಾಗಿದೆ. drone camera ಸೇರಿದಂತೆ ಬಲೂನ್ ಹಾಗೂ ಎಲ್ಲ ವೈಮಾನಿಕ ವಾಹನ ವಸ್ತುಗಳನ್ನು ಹಾರಾಟವನ್ನು ಬೆಂಗಳೂರು ಪೊಲೀಸರು ನಿಷೇಧ ಮಾಡಿದ್ದಾರೆ. ಈ ಬಗ್ಗೆ bengaluru ಪೊಲೀಸ್ ಆಯುಕ್ತ ಟಿ ಸುನಿಲ್ ಕುಮಾರ್ ಆದೇಶ ಕೂಡ ಹೊರಡಿಸಿದ್ದಾರೆ. ಅಹಿತಕರ ಘಟನೆಗಳನ್ನು ತಡೆಯಲು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಈ ಎಲ್ಲ ರೀತಿಯ ಡ್ರೋನ್ ಹಾರಾಟವನ್ನು ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಿಷೇಧಿಸಲಾಗಿದೆ. ಅಂದಹಾಗೆ ಈ ಡ್ರೋನ್ ಹಾರಾಟ ನಿಷೇಧ ಮಾಡ್ತಿರೋದು ಇದೇ ಮೊದಲಲ್ಲ, ಈ ಹಿಂದೆ ಕೂಡ ಮಾಡಲಾಗಿತ್ತು. ಗಣರಾಜ್ಯೋತ್ಸವ ದಿನದಂದು ಸಹ ಭದ್ರತಾ ದೃಷ್ಟಿಯಿಂದ ಡ್ರೋನ್ ಹಾರಾಟವನ್ನು ನಿಷೇಧ ಮಾಡಲಾಗಿತ್ತು. ಅಲ್ಲದೆ ಬೆಂಗಳೂರಿನಲ್ಲಿ ನಡೆದಂಥ ಕರಗ ಉತ್ಸವದಲ್ಲಿ drone camera ಕೂಡ ನಿಷೇಧ ಮಾಡಲಾಗಿತ್ತು. ಹಾಗೆ ನಿಷೇಧವಿದ್ದರೂ ಕೂಡ ಕರಗ ಉತ್ಸವ ಸಂದರ್ಭದಲ್ಲಿ drone camera ಬಳಕೆ ಮಾಡಿ ವಿಡಿಯೋ ಶೂಟ್ ಮಾಡಿ ಭದ್ರತೆ ಆತಂಕ ಸೃಷ್ಟಿಸಿದ ಆರೋಪದ ಮೇಲೆ ಬೆಂಗಳೂರಿನ PT multimedia ಸಂಸ್ಥೆ ಮಾಲೀಕ ಲೋಕೇಶ್ ರಾಜ್ ಎಂಬುವರನ್ನ ಹಲ್ಸೂರ್ ಗೇಟ್ ಪೊಲೀಸರು ಬಂಧಿಸಿದ್ರು. ಹೀಗಾಗಿ drone camera ಆಗಸ್ಟ್ 12ರಿಂದ ಆಗಸ್ಟ್ 15ರವರೆಗೆ ನಿಷೇಧವಿರುತ್ತೆ. ಸೊ ನೀವ್ಯಾರೂ ಕೂಡ drone camera ಹಾರಾಟ ಮಾಡಲಿಕ್ಕೆ ಹೋಗಬೇಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.